ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮುದಾಯ ಭವನಗಳು ಸಮುದಾಯದ ಸಂಘ ಸಂಸ್ಥೆಗಳ ಚಟುವಟಿಕೆಯ ಕೇಂದ್ರಗಳಾಗಿರಬೇಕು. ಸಮುದಾಯ ಭವನಗಳನ್ನು ಬೀಗ ಹಾಕಿ ನೋಡಿಕೊಳ್ಳುವುದಿಲ್ಲ, ಬದಲಾಗಿ ಸಮುದಾಯಗಳ ಸಂಘ ಸಂಸ್ಥೆಗಳ ಸಭೆಗಳಾಗಲಿ ಅಥವಾ ಮದುವೆ ಸಮಾರಂಭಗಳಾಗಲಿ ಸಮುದಾಯ ಭವನಗಳಲ್ಲಿ ನಡೆಯುವ ಮೂಲಕ ಸದಾ ಚಟುವಟಿಕೆಯ ಕೇಂದ್ರಗಳಾಗುವಂತೆ ನೋಡಿಕೊಳ್ಳಿ ಎಂದು ಗ್ರಾಮಸ್ಥರಿಗೆ ವರುಣಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ 16 ಮೋಳೆ ಗ್ರಾಮದಲ್ಲಿ ಸುಮಾರು 35 ಲಕ್ಷ ರೂಗಳ ವೆಚ್ಚದಲ್ಲಿ ಬಾಬೂಜಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಸರ್ ಬನ್ನಿ ಹುಡುಗ್ರ.
ಸಾಕು ಬಿಡೋಣ, ಸಾಕು ಕೃಪ್ರು.
ಅದಕ್ಕೆ ಅನುದಾನ ಕೊಟ್ಟಿದ್ದೀವಿ. ಅದು ಸಂಪೂರ್ಣವಾಗಿ ಎಷ್ಟು ಬೇಕೋ ಅಷ್ಟನ್ನು ನಾವು ಕೊಡ್ತೀವಿ. ಅದರಿಂದ ನಮ್ಮ ಎಲ್ಲ ಈ ಭಾಗದ 13 ಗ್ರಾಮದ ಎಲ್ಲ ದಲಿತರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಆ ಭವನದ ಸದುಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಹಾಗೆ ಬೀಗ ಹಾಕಿ ಅದು ವ್ಯರ್ಥ ಆಗೋದಕ್ಕೆ ಬಿಡಬೇಡಿ. ಅದನ್ನು ಉಪಯೋಗಿಸ್ಕೊಳ್ಳಿ. ಮಹಿಳಾ ಸಂಘದವ್ರಿಗೋ ಅಥವಾ ನಿಮ್ಮ ಕಾರ್ಯಕ್ರಮ, ಊರಿನ ಕಾರ್ಯಕ್ರಮಗಳಿಗೋ ಅಥವಾ ವೈಯಕ್ತಿಕವಾಗಿ ಜನರಿಗೆ ಮದುವೆ ಸಮಾರಂಭಗಳಿಗೋ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಇವತ್ತು ಬಹಳಷ್ಟು ಜನ ಇವತ್ತು ಅರ್ಜಿ ಕೊಡಬೇಕು ಅಂತ ಇರ್ತೀವಿ. ಒಬ್ಬೊಬ್ಬರು ಅರ್ಜಿ ಖಂಡಿತ ಇಸ್ಕೊಳ್ತೀವಿ. ದಯವಿಟ್ಟು ಒಬ್ಬೊಬ್ಬರಾಗಿ ಬಂದು ತಮ್ಮ ಅರ್ಜಿ ಕೊಡಿ ಅಂತ ಕೇಳ್ತೀನಿ.
<laughs>